ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to our YouTube channel. ಎಲ್ಲರಿಗೂ ಕೂಡ ನಮ್ಮ SM classes YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಇದು BA ಅಂತಿಮ ವರ್ಷದ ಇತಿಹಾಸ ವಿಷಯದಲ್ಲಿ ಬರ್ತಕ್ಕಂಥ DSC 13 ಪಠ್ಯಕ್ರಮಕ್ಕೆ ಅನುಗುಣವಾಗಿ ಇತಿಹಾಸದ ಪ್ರಶ್ನೋತ್ತರ ಸರಣಿಯನ್ನು ನಡೆಸಿಕೊಂಡು ಬಂದಿದ್ದು, ಈಗಾಗಲೇ ಕೆಲವು ಭಾಗಗಳನ್ನು ನಾವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ಯಾರು ನೋಡಿಲ್ಲ ಅವರು ನಮ್ಮ SM classes YouTube ಚಾನಲ್ಗೆ ಭೇಟಿ ನೀಡಿ ಮತ್ತು ಆ ವಿಡಿಯೋಗಳನ್ನು ನೋಡಿ ಎಂದು ಹೇಳುತ್ತಾ, ನಾವು ಮಾಡ್ತಕ್ಕಂಥ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಲೈಕ್ ಬಟನನ್ನು ಪ್ರೆಸ್ ಮಾಡಿರಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಎಂದು ಹೇಳ್ತಾ, ಬನ್ನಿ ಸ್ನೇಹಿತರೆ, ಇವತ್ತಿನ ತರಗತಿಯನ್ನು ಆರಂಭಿಸೋಣ. 1929ರ ಮಹಾ ಆರ್ಥಿಕ ಕುಸಿತವನ್ನು ಕುರಿತು ತಿಳಿಸಿ ಅಂತ ಒಂದು ಪ್ರಶ್ನೆ ಅದ. 1929ರ ಆರ್ಥಿಕ ಕುಸಿತ 20ನೇ ಶತಮಾನದ ಪ್ರಮುಖ ಆರ್ಥಿಕ ದುರಂತಗಳಲ್ಲಿ ಒಂದಾಗಿರುವಂಥದ್ದು. ಇದು 1929ರಿಂದ 1939ರವರೆಗೆ ವಿಶ್ವದ ಅನೇಕ ಭಾಗಗಳಲ್ಲಿ ಆರ್ಥಿಕ ಬಿಕ್ಕಟ್ಟನ್ನು ಉಂಟು ಮಾಡ್ತದೆ. ಒಂದು ಸಂದರ್ಭದಲ್ಲಿ ಮಾರುಕಟ್ಟೆಗಳು ಕುಸಿದು ಬಿಡ್ತವೆ, ಉದ್ಯೋಗ ಹಾನಿಯಾಗ್ತದೆ, ಉದ್ಯಮಗಳು ಮುಚ್ಚು ಹಾಗೂ ಸಾಮಾನ್ಯ ಜನರ ಆರ್ಥಿಕ ಜೀವನದಲ್ಲಿ ಭಾರಿ ಸಂಕಷ್ಟಗಳು ಉಂಟಾಗ್ತವೆ. ಆರ್ಥಿಕ ಕುಸಿತದಿಂದಾಗಿ ಅನೇಕ ರೀತಿಯ ಬಡವರು ಬೀದಿ ಪಾಲಾಗ್ತಾರೆ. ಜೀವನದಲ್ಲಿ ಭಾರಿ ಕಷ್ಟಗಳು ಕೂಡ ಉಂಟಾಗ್ತವೆ ಎಂದು ಹೇಳ್ಬೋದು ಸ್ನೇಹಿತರೆ. ಇನ್ನು ಷೇರು ಮಾರುಕಟ್ಟೆಯ ಕುಸಿತ. 1929ರ ಅಕ್ಟೋಬರ್ 24ರಂದು ನ್ಯೂಯಾರ್ಕ್ ಷೇರು ಮಾರುಕಟ್ಟೆ ತೀವ್ರ ಕುಸಿತವನ್ನು ಅನುಭವಿಸ್ತದೆ. ಈ ಘಟನೆಯು ವಾಲ್ ಸ್ಟ್ರೀಟ್ ಕ್ರ್ಯಾಶ್ ಎಂಬುದು ಹೆಸರಾಗಿರುವಂಥದ್ದು. ಇದನ್ನು ಮಹಾ ಆರ್ಥಿಕ ಕುಸಿತ ಪ್ರಾರಂಭದ ಸೂಚನೆಯಾಗಿ ಪರಿಗಣಿಸಲಾಗುತ್ತದೆ. ಇನ್ನು ಬ್ಯಾಂಕುಗಳ ವಿಫಲತೆ. ಹಲವು ಬ್ಯಾಂಕುಗಳು ಕೂಡ ಕುಸಿದು ಹೋಗ್ತಾವೆ. ಜನರು ಭೀತಿಯಿಂದ ತಮ್ಮ ಹಣವನ್ನು ತೆಗೆದುಕೊಳ್ಳಲು ಸಾಲು ಹಾಕಿದರು ಬ್ಯಾಂಕುಗಳಿಗೆ ಎಲ್ಲರ ಹಣವನ್ನು ಹಿಂತಿರುಗಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ನೋಡ್ರಿ, ಬ್ಯಾಂಕಿನೊಳಗೆ ನಾವು ಹೂಡಿಕೆ ಮಾಡಿದಾಗ ಮಾತ್ರ ಒಂದು ಬ್ಯಾಂಕ್ ನಡೀಲಿಕ್ಕೆ ಸಾಧ್ಯ. ಒಂದು ವೇಳೆ ಎಲ್ಲ ಖಾತೆದಾರರು ತಾವು ಮನಸ್ಸು ಮಾಡಿ ತಮ್ಮ ತಮ್ಮ ಹಣವನ್ನು ತೆಗೆದುಕೊಂಡು ಮನೆಯಲ್ಲಿ ಇಟ್ಟುಕೊಂಡ್ರೆ ಬ್ಯಾಂಕನ್ನು ಮುಚ್ಚಿ ನಾವು ಬ್ಯಾಂಕ್ ಮುಂದೆ ಕೂರುವಂಥ ಪರಿಸ್ಥಿತಿ ಬರ್ತದೆ. ಹೂಡಿಕೆದಾರರು ಕೂಡ ಅಷ್ಟೇ ಮಹತ್ವಗಳ ಪಾತ್ರವನ್ನು ವಹಿಸ್ತಾರೆ ಎಂದು ಹೇಳ್ಬೋದು ಸ್ನೇಹಿತರೆ. ಇನ್ನು ಉದ್ಯೋಗ ಹಾನಿ. ಲಕ್ಷಾಂತರ ಜನರು ಉದ್ಯೋಗವನ್ನು ಕಳೆದುಕೊಳ್ತಾರೆ. ಅಮೆರಿಕದಲ್ಲಿ ನಿರುದ್ಯೋಗ ಪ್ರಮಾಣ 25%ಕ್ಕೂ ಕೂಡ ಮೀರಿ ಹೋಗ್ತದೆ. ಬೇರೆ ದೇಶಗಳಲ್ಲಿ ಇದೇ ಸ್ಥಿತಿ ಕಾಣಿಸಿಕೊಳ್ಳಿಕ್ಕೆ ಆರಂಭವಾಗ್ತದೆ. ಇನ್ನು ಕೃಷಿ ಹಾಗೂ ಕೈಗಾರಿಕಾ ಉತ್ಪಾದನೆ ಕುಸಿತ.
ರೈತರು ಬೆಳೆ ಬೆಳೆದರೂ ಬೆಲೆಯಿಲ್ಲದೆ ನಷ್ಟಪಟ್ಟು ಹೋಗಿದರು. ಕೈಗಾರಿಕೆಗಳು ಉತ್ಪಾದನೆಯನ್ನು ಕಡಿಮೆ ಮಾಡಿ ಕೆಲಸವನ್ನು ಮುಚ್ಚಲಿಕ್ಕೆ ಪ್ರಾರಂಭ ಮಾಡ್ತಾವೆ. ರೈತರು ಬೆಳೆ ಬೆಳೆದರೂ ಬೆಲೆ ಇಲ್ಲದ ನಷ್ಟಪಟ್ಟು ಬೆಲೆಯನ್ನು ಮಾರಾಟ ಮಾಡಬೇಕಾಗ್ತದೆ. ಇನ್ನು ಕೈಗಾರಿಕೆಗಳು ಉತ್ಪಾದನೆ ಕಡಿಮೆ ಮಾಡಿ ಕೆಲಸವನ್ನು ಮುಚ್ಚಲಿಕ್ಕೆ ಪ್ರಾರಂಭ ಮಾಡ್ತವೆ. ಇನ್ನು ಕಾರಣಗಳು: ಷೇರು ಮಾರುಕಟ್ಟೆಯಲ್ಲಿ ಅತಿಯಾದ ಹೂಡಿಕೆ ಹಾಗೂ ಅತಿರೇಕದ ನಿರೀಕ್ಷೆಯನ್ನು ಉಂಟು ಮಾಡ್ತದೆ. ಬ್ಯಾಂಕುಗಳ ಲೋಪ, ಹೋಲ್ನೀತಿಯ ಸಾಲ ನೀಡುವ ಪ್ರಕ್ರಿಯೆ ಅಂತಾರಾಷ್ಟ್ರೀಯ ವ್ಯಾಪಾರ ಕುಸಿತವನ್ನು ಉಂಟು ಮಾಡ್ತದೆ. ಕೃಷಿ ಮತ್ತು ಕೈಗಾರಿಕಾ ಕ್ಷೇತ್ರಗಳಲ್ಲಿ ಹತೋಟಿ ಇಲ್ಲದ ಉತ್ಪಾದನೆ ಕೂಡ ಪ್ರಾರಂಭವಾಗಿ ಬಿಡ್ತದೆ. ಇನ್ನು ವಿಶ್ವದ ಅನೇಕ ದೇಶಗಳು ಆರ್ಥಿಕ ವ್ಯವಸ್ಥೆಗೆ ಹೊಡೆತ ಕೊಡ್ತಾವೆ. ಜನರ ಮೇಲೆ ಭಾರಿ ಆರ್ಥಿಕ ಒತ್ತಡ ಉಂಟಾಗ್ತದೆ. ಹಲವಾರು ರಾಜಕೀಯ ಬದಲಾವಣೆಗಳು. ಅಮೇರಿಕಾದಲ್ಲಿ ಫ್ರಾಂಕ್ಲಿನ್ ಡಿ ರೋಸ್ವೆಲ್ಟ್ ಅವರ ನ್ಯೂ ಡೀಲ್ ಕಾರ್ಯಕ್ರಮ ಕೂಡ ಆರಂಭವಾಗ್ತದೆ. ಇನ್ನು ಈ ಮಹಾ ಆರ್ಥಿಕ ಕುಸಿತವು ವಿಶ್ವದ ಆರ್ಥಿಕ ನೀತಿ ಮತ್ತು ನಿಯಂತ್ರಣದ ಕುರಿತಾಗಿ ಹೊಸ ಮಾರ್ಗದರ್ಶಿಗಳನ್ನು ನೀಡಲಿಕ್ಕೆ ಪ್ರಾರಂಭ ಮಾಡ್ತದೆ. ಕೇಂದ್ರ ಬ್ಯಾಂಕುಗಳು ನಿಯಂತ್ರಣ, ಸಾಮಾಜಿಕ ಸುರಕ್ಷಾ ಯೋಜನೆಗಳು ಇತ್ಯಾದಿಗಳು ಇದರಿಂದ ಬಳಿಕ ಅಭಿವೃದ್ಧಿಯಾಗಲಿಕ್ಕೆ ಪ್ರಾರಂಭ ಮಾಡ್ತವೆ. ಇನ್ನು ಮುಂದಿನ ಪ್ರಶ್ನೆ, ಎರಡನೇ ಮಹಾಯುದ್ಧದ ಕಾರಣ ಮತ್ತು ಪರಿಣಾಮಗಳನ್ನು ಕುರಿತು ತಿಳಿಸಿ ಅಂತ ಕೇಳ್ಯಾರ. ಇದು 1939ರಿಂದ 1945ರವರೆಗೆ ನಡೆದಿರುವಂಥದ್ದು. ಇದರಲ್ಲಿ ಸುಮಾರು 100ಕ್ಕೂ ಹೆಚ್ಚು ದೇಶಗಳು ಭಾಗವಹಿಸ್ತಾ ಸುಮಾರು 7 ಕೋಟಿ ಜನರು ಸಾವನ್ನಪ್ಪಿ ಮಹಾ ದುರಂತವಾಗಿ ಪರಿಣಮಿಸ್ತದೆ. ಒಂದು ಯುದ್ಧದಲ್ಲಿ 100ಕ್ಕೂ ಹೆಚ್ಚು ದೇಶಗಳು ಭಾಗವಹಿಸಿದ್ದರಿಂದ ಅಲ್ಲಿ ಸುಮಾರು 7 ಕೋಟಿ ಜನರು, 7 ಕೋಟಿಗಿಂತ ಅಧಿಕ ಜನರು ಹೋರಾಟ ಮಾಡ್ತಾರೆ. ಅದರಲ್ಲಿ 7 ಕೋಟಿ ಜನ ಸಾವನ್ನಪ್ಪಿ ಮಹಾ ದುರಂತವಾಗಿ ಇದೊಂದು ಪರಿಣಮಿಸ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಈ ಮಹಾಯುದ್ಧದ ಕಾರಣಗಳೇನಪ್ಪ ಅಂದರೆ, ಈ ಮೊದಲ ಮಹಾಯುದ್ಧದ ಪರಿಣಾಮ ಮತ್ತು ವರ್ಸೈಲ್ ಒಪ್ಪಂದ ಎರಡನೇ ಮಹಾಯುದ್ಧಕ್ಕೆ ಕಾರಣವಾಗ್ತದೆ. ಮೊದಲ ಮಹಾಯುದ್ಧದ ನಂತರ ಜರ್ಮನಿಗೆ ವಿಧಿಸಲಾದ ಗಟ್ಟಿ ದಂಡನೆಗಳು, ಭಾರಿ ಯುದ್ಧ ಪರಿಹಾರವನ್ನು ನೀಡಬೇಕಾಗಿರ್ತದೆ, ಭೂಮಿಯನ್ನು ಬಿಟ್ಕೊಡ್ಬೇಕಾಗಿರ್ತದೆ, ಸೇನೆಯ ಮೇಲೆ ಹಾಕಿರ್ತಕ್ಕಂಥ ನಿರ್ಬಂಧವನ್ನು ಅನುಸರಿಸಬೇಕಾಗಿರ್ತದೆ. ಜರ್ಮನ್ ಜನರಲ್ಲಿ ಇದು ಅಸಂತೋಷವನ್ನು ಉಂಟು ಮಾಡಿರ್ತದೆ. ಇನ್ನು ಇದು ಜರ್ಮನಿಯಲ್ಲಿ ಹಿಟ್ಲರ್ನಂತಹ ನಾಯಕನ ಬೆಳವಣಿಗೆಗೆ ಹತ್ತಿರವಾಗಿರುವಂಥದ್ದು. ಇದು ಪ್ರಜಾಪ್ರಭುತ್ವ ಸರ್ಕಾರವನ್ನು ಹೋಗಲಾಡಿಸಿ ಸರ್ವಾಧಿಕಾರ ಸರ್ಕಾರವನ್ನು ಹೊರಡಿಸಿರ್ತದ. ಇದು ಹಿಟ್ಲರ್ನಂತಹ ನಾಯಕನ ಬೆಳವಣಿಗೆಗೆ ಹತ್ತಿರವಾಗಿರ್ತಕ್ಕಂಥ ಒಂದು ಪ್ರಮುಖ ಅಂಶ ಎಂದು ಹೇಳ್ಬೋದು ಸ್ನೇಹಿತರೆ. ಇನ್ನು ಹಿಟ್ಲರ್ ಮತ್ತು ನಾಜಿ ಪಕ್ಷದ ಉತ್ಥಾನ. ಅಡಾಲ್ಫ್ ಹಿಟ್ಲರ್ ಜರ್ಮನಿಯಲ್ಲಿ ಅಧಿಕಾರಕ್ಕೆ ಬಂದು ಆರ್ಯ ವಂಶದ ಪ್ರಜಾಪ್ರಭುತ್ವದ ಕನಸು, ವರ್ಜಿತ ಭೂಮಿಗಳ ಪುನಶ್ಚೇತನೆ, ಯಹೂದ್ಯರ ವಿರೋಧಿ ಇತ್ಯಾದಿ ಧೋರಣೆಗಳೊಂದಿಗೆ ಆಕ್ರಮಣಾತ್ಮಕ ರಾಜಕೀಯವನ್ನು ಮುನ್ನಡೆಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದೇ ರೀತಿಯಾಗಿ 1936ರಲ್ಲಿ ರೈನ್ಲ್ಯಾಂಡ್ನಲ್ಲಿ ಸೇನೆಯ ಪ್ರವೇಶವಾಗ್ತದೆ. 1938ರಲ್ಲಿ ಆಸ್ಟ್ರಿಯಾ ವಿಲೀನವಾಗ್ತದೆ. 1939 ಚೆಕ್ ಸ್ಲೋವಾಕಿಯಾದ ಸುಡೆಟೆನ್ಲ್ಯಾಂಡ್ ಒತ್ತುವರಿ ಕೂಡ ಆಗಿರುವಂಥದ್ದು. ಇನ್ನು ಆಸಕ್ತ ಲೋಕಸಭೆಗಳು ಮತ್ತು ತಣಿಸುವ ರಾಜಕೀಯ. ಬ್ರಿಟನ್ ಮತ್ತು ಫ್ರಾನ್ಸ್ನಂತಹ ರಾಷ್ಟ್ರಗಳು ಜರ್ಮನಿಯ ವಿರುದ್ಧ ಗಟ್ಟಿಯಾಗಿ ನಿಲ್ಲದೆ ಹಿಟ್ಲರ್ನ ಬೇಡಿಕೆಗಳಿಗೆ ಒಪ್ಪಿಗೆ ನೀಡುವಂಥದ್ದು. ಇದರಿಂದ ಹಿಟ್ಲರ್ಗೆ ಧೈರ್ಯ ಮತ್ತಷ್ಟು ಹೆಚ್ಚಾಗ್ತಾ ಹೋಗ್ತದೆ. ನಾಜಿ ಸೋವಿಯತ್ ಒಪ್ಪಂದ. ಜರ್ಮನಿ ಮತ್ತು ಸೋವಿಯತ್ ರಷ್ಯಾ ಪರಸ್ಪರ ಹಲ್ಲೆ ಮಾಡದ ಒಪ್ಪಂದ ಮಾಡಿಕೊಂಡಿರ್ತವೆ. ಇದರಿಂದ ಹಿಟ್ಲರ್ ಪೋಲೆಂಡ್ ಮೇಲೆ ದಾಳಿ ಮಾಡಲು ಮುಂದಾದಾಗ ಪೋಲೆಂಡ್ ಮೇಲೆ ಹಲ್ಲೆ ಉಂಟಾಗ್ತದೆ. 1939 ಸೆಪ್ಟೆಂಬರ್ 1ರಂದು ಜರ್ಮನಿ ಪೋಲೆಂಡ್ ಮೇಲೆ ದಾಳಿ ಮಾಡಿದ ದಿನವೇ ಯುದ್ಧದ ಅಧಿಕೃತ ಆರಂಭ ಉಂಟಾಗ್ತದೆ. ಬ್ರಿಟನ್ ಮತ್ತು ಫ್ರಾನ್ಸ್ ಈ ದಾಳಿಯನ್ನು ವಿರೋಧಿಸಿ ಜರ್ಮನಿಗೆ ಯುದ್ಧ ಘೋಷಣೆ ಮಾಡುತ್ತಾವೆ. ಪ್ರಮುಖ ಯುದ್ಧ ಘಟನೆಗಳು: ಪೇರ್ಲ್ ಹಾರ್ಬರ್ ಅಟ್ಯಾಕ್, ಜಪಾನ್ ಅಮೆರಿಕದ ಮೇಲೆ ದಾಳಿ, ಅಮೆರಿಕ ಯುದ್ಧಕ್ಕೆ ಸೇರ್ಪಡೆ ಆಗ್ಬಿಡ್ತದೆ. ಇನ್ನು ಆಪರೇಷನ್ ಬಾರ್ಬರೋಸ್, ಇದು 1941ರಲ್ಲಿ ನಡೆಯುವಂಥದ್ದು. ಜರ್ಮನಿ ಸೋವಿಯತ್ ಯೂನಿಯನ್ ಮೇಲೆ ದಾಳಿ ಮಾಡಲಾಗ್ತದೆ. ಇನ್ನು ಡಿ ಡೇ, ಅಲೆಮಾನ್ ದೇಶಗಳನ್ನು ಮುಕ್ತಗೊಳಿಸಲು ಹಿತೈತರ ಯುದ್ಧವನ್ನು ಪ್ರಾರಂಭ ಮಾಡ್ತಾರೆ. ಇನ್ನು atomic bombing of Hiroshima Nagasaki 1947. America Japan ಮೇಲೆ ಅಣು ಬಾಂಬ್ ಎಸೆದ ನಂತರ ಜಪಾನ್ ಶರಣಾಗತಿಯಾಗಿ ಯುದ್ಧಕ್ಕೆ ಅಂತ್ಯಗೊಳ್ಳುತ್ತದೆ. ಇನ್ನು ಪರಿಣಾಮಗಳು: ಭೀಕರ ಮಾನವ ಹಾನಿಯಾಗ್ತದೆ. 7ರಿಂದ 8 ಕೋಟಿ ಜನರು ಮೃತರಾಗಿ ಅವರಲ್ಲಿ ಲಕ್ಷಾಂತರ ಯಹೂದ್ಯರು ಹೋಲೋಕಾಸ್ಟ್ನಲ್ಲಿ ಹತ್ಯೆಯಾಗ್ತಾರೆ. ಇನ್ನು ನಾಗರಿಕರ ಮೇಲೆ ಸಹ ದೊಡ್ಡ ಮಟ್ಟದ ಹಾನಿಯನ್ನು ಹೊರಿಸುವಂಥದ್ದು. ಇನ್ನು ಇಟಲಿ, ಜರ್ಮನಿ, ಜಪಾನ್ ಇತ್ಯಾದಿ ಫಾಸಿಸ್ಟ್ ರಾಷ್ಟ್ರಗಳ ಕೂಡ ಸೋಲ್ತಾ ಹೋಗ್ಬಿಡ್ತಾವೆ. ಇನ್ನು ಜರ್ಮನಿಯನ್ನು ನಾಲ್ಕು ಭಾಗವಾಗಿ ಪರಿಚಯಿಸಲಾಗ್ತದೆ: ಅಮೇರಿಕಾ, ಬ್ರಿಟನ್, ಫ್ರಾನ್ಸ್ ಮತ್ತು ರಷ್ಯಾಕ್ಕೆ. ಈ ರೀತಿಯಾಗಿ ನಾಲ್ಕು ಭಾಗಗಳನ್ನಾಗಿ ವಿಂಗಡಿಸಲಾಗ್ತದೆ. ಇನ್ನು ಯುನೈಟೆಡ್ ನೇಷನ್ ಎಂಬ ಹೊಸ ಸಂಘಟನೆಯ ಸ್ಥಾಪನೆ ವಿಶ್ವಸಂಸ್ಥೆಯ ಉದ್ದೇಶದಿಂದ 1945ರಲ್ಲಿ ಸ್ಥಾಪನೆಯಾಗುವಂಥದ್ದು. ಇನ್ನು ಶೀತ ಯುದ್ಧದ ಆರಂಭಗಳು ನೋಡಿ, ನಮ್ಮದು ಶೀತ ಯುದ್ಧ ಪ್ರಾರಂಭವಾಗಿ ಬಿಟ್ಟದ. ನೆಗಡಿ ಬಂದು ಶೀತ ಯುದ್ಧ ಆರಂಭವಾಗಿ ಮತ್ತು 2 ದಿನ ಆಯಿತು, ಇನ್ನೂ ಕಡಿಮೆ ಆಗಲಾಗ್ಯದ. ಅದರಂತೆ ಶೀತ ಯುದ್ಧದ ಆರಂಭ. ಶೀತ ಯುದ್ಧ ಇದು ಶೀತ ಯುದ್ಧ ಅಲ್ಲ, ಇದು ಒಂದು ಯುದ್ಧ. ಅಮೇರಿಕಾ ಮತ್ತು ರಷ್ಯಾ ಈ ಯುದ್ಧದ ನಂತರ ಇಬ್ಬರು ಮಹಾಶಕ್ತಿಗಳಾಗಿ ಹೊರಹೊಮ್ಮುತ್ತವೆ. ಇವೆರಡರ ನಡುವೆ ಪ್ರತ್ಯಕ್ಷ ಯುದ್ಧವಿಲ್ಲದಿದ್ದರೂ ರಾಜಕೀಯ, ಆರ್ಥಿಕ, ತಂತ್ರಜ್ಞಾನ, ಕಣ್ಗಾವಲಿನ ಸ್ಪರ್ಧೆಯು ಕೂಡ ಆರಂಭವಾಗುವಂಥದ್ದು. ಇನ್ನು ಅಣ್ವಸ್ತ್ರಗಳ ಯುಗ. ಅಮೇರಿಕ ಹಾಕಿದ ಅಣುಬಾಂಬ್ಗಳು ಮಾನವ ಜಾತಿಗೆ ಹೊಸ ಭೀತಿಯ ಯುಗವನ್ನು ತಂದುಕೊಡ್ತವೆ. Nation began nuclear arms race. ಅಂದ್ರೆ ಅಮೇರಿಕ ಹಾಕಿರ್ತಕ್ಕಂಥ ಅಣುಬಾಂಬ್ಗಳು ಮಾನವ ಜಾತಿಗೆ ಹೊಸ ಭೀತಿಯ ಯುಗವನ್ನು ತಂದುಕೊಡ್ತಾವೆ. ಅಂದರೆ ಆ ಅಣುಬಾಂಬ್ಗಳಿಂದಾಗಿ, ಅಲ್ಲಿರ್ತಕ್ಕಂಥ ಒಂದು ವಾಯು ಮಾಲಿನ್ಯದಿಂದಾಗಿ ಮಾನವ ತನ್ನ ಅಳಿವಿನಂಚಿಗೆ ಹೋಗಲಿಕ್ಕೆ, ತನ್ನ ಜೀವನ ಅಂತ್ಯದ ಕಡೆಗೆ ಹೋಗಲಿಕ್ಕೆ ಪ್ರಾರಂಭ ಮಾಡ್ತಾನೆ ಅನ್ನುವಂಥದ್ದು. ಇನ್ನು ಭಾರತೀಯ ಸ್ವಾತಂತ್ರ್ಯ ಹೋರಾಟಕ್ಕೆ ಉತ್ಸಾಹ. ಬ್ರಿಟನ್ ಯುದ್ಧದಲ್ಲಿ ತೀವ್ರವಾಗಿ ಕಳೆದು ಹೋಗಿದ್ದರಿಂದ ಭಾರತದ ಮೇಲಿನ ಹಿಡಿತ ಸಡಿಲವಾಗ್ತದೆ. 1947ರಲ್ಲಿ ಸ್ವಾತಂತ್ರ್ಯ ಬ್ಯಾಂಡ್ ಪಡೆದಿರುವಂಥದ್ದು. ಇನ್ನು ಯುದ್ಧ ಅವಧಿ 1939ರಿಂದ 1945. ಮುಖ್ಯ ದೇಶಗಳು ಅಕ್ಷ ಅಡಾನ್, ಜರ್ಮನಿ, ಇಟಲಿ, ಜಪಾನ್. ಈ ರೈತರು Allies Britain, America, Russia, France. ಮುಖ್ಯ ಕಾರಣ ಹಿಟ್ಲರ್ ಆಕ್ರಮಣ ನೀತಿ, ವರ್ಸೈಲ್ ಒಪ್ಪಂದ ಮತ್ತು ಅಪೀಸ್ಮೆಂಟ್ ಪಾಲಿಸಿ, ಜಪಾನ್ ಚೀನಾದ ಘರ್ಷಣೆ. ಪ್ರಮುಖ ಪರಿಣಾಮಗಳು ಯುದ್ಧ ಹಾನಿ, UN ಸ್ಥಾಪನೆ, ಶೀತ ಯುದ್ಧ ಆರಂಭವನ್ನು ಉಂಟು ಮಾಡೋದನ್ನು ತಡೆ ಹಿಡಿತಾರೆ. ಈ ರೀತಿಯಾಗಿ ಇವತ್ತಿನ ತರಗತಿಯನ್ನು ನೋಡಬಹುದು ಸ್ನೇಹಿತರೆ. ಇದೇ ರೀತಿಯಾಗಿ ಹೆಚ್ಚಿನ ವಿಡಿಯೋಗಳು ಬೇಕಾದರೆ ನಮ್ಮ SM classes YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ಇವತ್ತಿನ ತರಗತಿಯನ್ನು ಇಲ್ಲೇ ಮುಕ್ತಾಯಗೊಳಿಸ್ತೇನೆ. ಧನ್ಯವಾದಗಳು.